Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 133ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿರ್ಮಲಾ ಭಾಸ್ಕರ್ ಪಕ್ಕದಲ್ಲಿ ಕುಳಿತುಕೊಂಡು, ಏನಾಯ್ತಂತೆ ರೀ? ಅವನು ಯಾಕೆ ಹೋದ್ನಂತೆ? ಎಲ್ಲಿಗೆ ಹೋಗಿದ್ನಂತೆ? ಏನಾದರೂ ಹೇಳಿದ್ರಾ ಎಂದು ಕೇಳಿದಳು ಆಂದೋಲನದಿಂದ. ಲಂಚ್ ಮಾಡಿದ ಮೇಲೆ ಮಾತನಾಡಿಕೊಳ್ಳೋಣ ಅಂತ ಹೇಳಿದ್ರು ನಿರ್ಮಲಾ ಎಂದನು ಭಾಸ್ಕರ್ ಚೇರ್ ಮೇಲಿಂದ ಎದ್ದೇಳುತ್ತಾ. ಹಾಂ ಸರಿ ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟು ಆತನ ಹಿಂದೆಯೇ ಒಳಗಡೆಗೆ ಹೋದಳು. ಫ್ರೆಶ್ ಆಗಿ ಬರುತ್ತಿರುವ ವಿಜಯನನ್ನು ನೋಡಿದ ತಕ್ಷಣ ಅವನು ಪಟ್ಟ ವೇದನೆ ನೆನಪಿಗೆ ಬಂದು, ಇಷ್ಟೊಂದು ಸಣ್ಣ ವಯಸ್ಸಿನಲ್ಲೇ ನಿನಗೆ ಎಷ್ಟೊಂದು ಕಷ್ಟಗಳು ಕಣ. ಆ ಕಡೆ ಪ್ರೀತಿಸಿದ ಹುಡುಗಿ ದೂರವಾದಳು, ಈ ಕಡೆ ಆರೋಗ್ಯ ಪರವಾಗಿ ನರಕಯಾತನೆ ಅನುಭವಿಸಿದೆ ಎಂದು ಕಣ್ಣೀರೊಂದಿಗೆ ನೋಡುತ್ತಾ ಹತ್ತಿರಕ್ಕೆ ಬಂದ ವಿಜಯ್ನನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಬಿಟ್ಟು, ಈಗ ಈ ಮನೆಗೆ ಕಳೆ ಬಂದಿದೆ ಕಣ ಎಂದನು ಭಾಸ್ಕರ್ ಸಣ್ಣಗೆ ನಗುತ್ತಾ. ವಿಜಯ್ ಸಣ್ಣಗೆ ಸ್ಮೈಲ್ ಕೊಟ್ಟು ಆತನ ಜೊತೆ ಡೈನಿಂಗ್ ಟೇಬಲ್ ಹತ್ತಿರಕ್ಕೆ ನಡೆದನು. ಎಲ್ಲರಿಗೂ ಊಟ ಬಡಿಸಿ ಅವರು ತಿನ್ನುತ್ತಿದ್ದರೆ ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡು ಅವನಿಗೆ ಪ್ರೀತಿಯಿಂದ ತಿನ್ನಿಸುತ್ತಿದ್ದಾಳೆ ನಿರ್ಮಲಾ. ಇಷ್ಟು ದಿನಗಳ ನಂತರ ತನ್ನ ತಾಯಿ ಮಾಡಿರುವ ಅಡಿಗೆಯನ್ನು ತಿನ್ನುತ್ತಿರುವುದಕ್ಕೆ ವಿಜಯ್, ತಿನ್ನಿಸುತ್ತಿರುವುದಕ್ಕೆ ನಿರ್ಮಲಾ ಇಬ್ಬರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಅವರಿಬ್ಬರನ್ನು ನೋಡಿ ಭಾಸ್ಕರ್ ಮನಸ್ಸು ಸಂತೋಷದಿಂದ ತುಂಬಿ ಹೋಗಿ ಆಯಾಗಿ ಉಸಿರು ತೆಗೆದುಕೊಂಡು ತಿನ್ನುತ್ತಿದ್ದರೆ ಮೂರು ಜನ ಫ್ರೆಂಡ್ಸ್ ಅವರ ಸಂತೋಷವನ್ನು ಮುಗುಳ್ನಗೆಯಿಂದ ನೋಡುತ್ತಾ ತಿನ್ನುತ್ತಿದ್ದಾರೆ. ನಿರ್ಮಲಾ ಬಲವಂತ ಮಾಡಿ ಪ್ರೀತಿಯಿಂದ ತಿನ್ನಿಸುತ್ತಿದ್ದರೆ ತೃಪ್ತಿಯಾಗಿ ತಿಂದುಬಿಟ್ಟನು ವಿಜಯ್. ಊಟ ಮುಗಿದ ನಂತರ ಕಿರಣ್ ವಿಜಯ್ ಜೊತೆ ಅವನ ರೂಮಿಗೆ ಹೋದರೆ ಸಿದ್ಧಾರ್ಥ್, ಸುದೀಪ್ ನಿರ್ಮಲಾ ಭಾಸ್ಕರ್ ಅವರೊಂದಿಗೆ ಕುಳಿತುಕೊಂಡಿದ್ದಾರೆ. ಆಂಟಿ, ವಿಜಯ್ಗೆ ತುಂಬ ದಿನಗಳಿಂದ ತಲೆನೋವು ಇರುವ ವಿಷಯ ನಿಮಗೆ ಗೊತ್ತಲ್ವಾ? ಸಿದ್ಧಾರ್ಥ್ ಮಾತುಗಳಿಗೆ ಆ ಗೊತ್ತಪ್ಪ ಎಂದಳು ಟೆನ್ಷನ್ ಆಗಿ ನೋಡುತ್ತಾ. ಮದುವೆಗೆ ಕೆಲವು ದಿನಗಳ ಮುಂಚೆ ಅವನು ಚೆಕಪ್ಗೆ ಹೋಗಿದ್ನು ಅಲ್ವಾ? ಆ ಹೌದು. ಆ ಚೆಕಪ್ ರಿಪೋರ್ಟ್ಸ್ ಮದುವೆ ನಡೆಯುವುದಕ್ಕೆ 2 ಗಂಟೆಗಳ ಮುಂಚೆ ಬಂದವು. ಆದರೆ ಡಾಕ್ಟರ್ ಬೈ ಮಿಸ್ಟೇಕ್ಲಿ ಬೇರೆಯವರ ರಿಪೋರ್ಟ್ಸ್ ವಿಜಯ್ಗೆ ಕಳುಹಿಸಿಬಿಟ್ಟಿದ್ದಾರೆ. ಅವುಗಳನ್ನು ನೋಡಿ ಇವನಿಗೆ ಏನೋ ದೊಡ್ಡ ಸಮಸ್ಯೆ ಇದೆ ಅಂತ ಭಯ ಬಿದ್ದು ತನ್ನಿಂದ ಸಾಕ್ಷಿ ಕಗ್ಗತ್ತಲಾಗಿ ಬದಲಾಗಬಾರದು ಅಂತ ಯಾರಿಗೂ ಏನೂ ಹೇಳದೆ ಹೊರಟು ಹೋದನು. ಮತ್ತೆ ಇನ್ನೊಂದು ಬಾರಿ ಡಾಕ್ಟರ್ ಹತ್ತಿರಕ್ಕೆ ಹೋದಾಗ ಆ ರಿಪೋರ್ಟ್ಸ್ ತನ್ನವೂ ಅಲ್ಲ ಅಂತ, ತನಗೆ ಇರುವುದು ಸಣ್ಣ ಸಮಸ್ಯೆ ಅಂತ ಗೊತ್ತಾಯಿತು. ಆದರೆ ಅಷ್ಟೊತ್ತಿಗಾಗಲೇ ಅವನ ಬಗ್ಗೆ ಯಾವ ವಿಷಯವೂ ತಿಳಿಯದೆ ಇಲ್ಲಿ ಸಾಕ್ಷಿಗೆ ನನ್ನ ಜೊತೆ ಮದುವೆ ನಡೆದು ಹೋಗಿದೆ. ಆ ವಿಷಯ ಗೊತ್ತಾಗಿ ಅವನು ತುಂಬ ಕುಗ್ಗಿ ಹೋದನು. ಆ ಸತ್ಯವನ್ನು ಜೀರ್ಣಿಸಿಕೊಳ್ಳಲಾಗದೆ, ಯಾರಿಗೂ ಮುಖ ತೋರಿಸಲಾಗದೆ ಎಲ್ಲರನ್ನೂ ಬಿಟ್ಟು ದೂರ ಹೊರಟು ಹೋದನು. ಅವನು ಎಲ್ಲಿದ್ದಾನೆ ಅಂತ ಗೊತ್ತಾಗಿ ಕಿರಣ್ ಅವನ ಹತ್ತಿರಕ್ಕೆ ಹೋದನು. ಆದರೆ ಅಷ್ಟೊತ್ತಿಗಾಗಲೇ ವಿಜಯ್ ಮೆಂಟಲ್ ಆಗಿ ತುಂಬ ಡಿಸ್ಟರ್ಬ್ ಆಗಿ ಡಿಪ್ರೆಷನ್ ಒಳಕ್ಕೆ ಹೊರಟು ಹೋಗಿದ್ದನು.
ಇಲ್ಲಿಗೆ ಮರಳಿ ಬರುವ ಪರಿಸ್ಥಿತಿಗಳಲ್ಲಿ ಇರಲಿಲ್ಲ. ಅವನಿಗೆ ಟ್ರೀಟ್ಮೆಂಟ್ ಕೊಡಿಸಿ ಬುದ್ಧಿ ಹೇಳಿ ಅವನ ಮನಸ್ಸು ಬದಲಾಯಿಸಿ ಕರೆದುಕೊಂಡು ಬರುವುದಕ್ಕೆ ಇಷ್ಟೊಂದು ಸಮಯ ಹಿಡಿಯಿತು ಎಂದು ಹೇಳಿದನು ಸಿದ್ಧಾರ್ಥ್. ಅಷ್ಟೊತ್ತಿಗೆ ಶಾಕ್ನಿಂದ ಬಾಯಿಂದ ಮಾತು ಹೊರಬರದೆ ನೋಡುತ್ತಿದ್ದ ನಿರ್ಮಲಾ, ಅಂದರೆ ವಿಜಯ್ ಅವನಿಗೆ ಏನಾದರೂ ಆದರೆ ಸಾಕ್ಷಿ ಜೀವನ ಪ್ರಶ್ನಾರ್ಥಕವಾಗಿ ಉಳಿಯುತ್ತದೆ ಅಂತ ಭಯಪಟ್ಟು ಹೋದ್ನಾ? ಆಕೆಯನ್ನು ತನ್ನ ಕೈಯಾರ ತಾನೇ ದೂರ ಮಾಡಿಕೊಂಡೆ ಎನ್ನುವ ದುಃಖದಲ್ಲಿ ನಮ್ಮ ಹತ್ತಿರಕ್ಕೆ ಬರದೆ ದೂರ ಆದ್ನಾ ಎಂದು ಕೇಳಿದಳು ವೇದನೆಯಿಂದ. ಹೌದು ಆಂಟಿ. ಯಾಕೆ ದೇವರೇ ನನ್ನ ಮಗನಿಗೆ ಇಷ್ಟೊಂದು ಅನ್ಯಾಯ ಮಾಡಿದೆ? ಅವನು ಕನಸು ಕಂಡ ಜೀವನವನ್ನು ಅವನಿಗೆ ಸಿಗದಂತೆ ಮಾಡಿ ಕ್ಷೋಭೆ ಕೊಟ್ಟೆ ಯಾಕೆ? ಅವನು ಏನು ಪಾಪ ಮಾಡಿದ್ನು? ಎಲ್ಲರೂ ಅವನನ್ನು ಎಷ್ಟೆಷ್ಟು ಮಾತುಗಳು ಅಂದ್ರು. ಎಲ್ಲರನ್ನು ಬಿಟ್ಟು ಎಲ್ಲೋ ಒಂದತ್ರ ಅನಾಮಕನಾಗಿ ಬದುಕುವ ಥರ ಯಾಕೆ ಮಾಡಿದೆ ಎಂದು ತಲೆ ಒಡೆದುಕೊಂಡು ಗೊಳೋ ಎಂದು ಅಳುತ್ತಿರುವ ಆ ತಾಯಿಯನ್ನು ನೋಡಿ ಆ ಮೂರೂ ಜನರ ಹೃದಯಗಳು ಕರಗಿದವು. ಆಂಟಿ ಪ್ಲೀಸ್ ಸುಮ್ಮನಿರಿ. ಅವನ ಹಣೆಬರಹ ಆ ರೀತಿ ಇದ್ರೆ ಯಾರೂ ಮಾತ್ರ ಏನೂ ಮಾಡಲಾಗುತ್ತದೆ? ಅವನು ಹೀಗೆ ಮಾಮೂಲಿ ಮನುಷ್ಯನಂತೆ ನಿಮ್ಮ ಹತ್ತಿರಕ್ಕೆ ಬಂದಿದ್ದಾನೆ, ಅದೇ ಸಂತೋಷ. ನೀವು ಈ ರೀತಿ ದುಃಖ ಪಡುತ್ತಿದ್ದರೆ ನಿಮ್ಮನ್ನು ನೋಡಿ ಅವನೂ ಸಹ ದುಃಖ ಪಡ್ತಾನೆ ಎಂದು ಆಕೆಯ ಕಣ್ಣೀರನ್ನು ಒರೆಸಿದನು ಸುದೀಪ್. ಆದರೆ ಸುದೀಪ್ ಮದುವೆ ಮಾಡಿಕೊಂಡು ಹೆಂಡತಿ ಮಕ್ಕಳೊಂದಿಗೆ ಸಂತೋಷವಾಗಿ ಇರ್ತಾನೆ ಅಂತ ಅಂದುಕೊಂಡೆ. ಆದರೆ ಈ ರೀತಿ ಒಂಟಿಯಾಗಿ ಉಳಿದು ಬಿಟ್ಟನು ಅಂದರೆ ನನ್ನ ಹೃದಯ ಒಡೆದು ಹೋಗುತ್ತಿದೆ ಎಂದು ನಿರ್ಮಲಾ ಹೇಳುತ್ತಿದ್ದರೆ, ಆಂಟಿ ನೀವು ಬಯಸಿದಂತೆ ಅವನು ಮದುವೆ ಮಾಡಿಕೊಂಡು ಹೆಂಡತಿ ಮಕ್ಕಳೊಂದಿಗೆ ಸಂತೋಷವಾಗಿ ಇರ್ತಾನೆ. ಆ ದೇವರು ಅವನಿಗೆ ಒಬ್ಬರನ್ನು ದೂರ ಮಾಡಿದರೂ ಇನ್ನೊಬ್ಬರನ್ನು ಅವನಿಗೆ ಹತ್ತಿರ ಮಾಡಿದನು. ಸಿದ್ಧಾರ್ಥ್ ಮಾತುಗಳಿಗೆ ಏನ್ ಮಾತನಾಡ್ತಾ ಇದ್ದೀಯಾ ಸಿದ್ದು ಎಂದು ಕೇಳಿದಳು ನಿರ್ಮಲಾ ಅರ್ಥವಾಗದಂತೆ. ಹೌದು ಆಂಟಿ, ವಿಜಯ್ನನ್ನು ನಮ್ಮ ಜೂನಿಯರ್ ಹುಡುಗಿ 6 ವರ್ಷಗಳಿಂದ ಪ್ರೀತಿಸುತ್ತಿದ್ದಾಳೆ. ಅವನಂದರೆ ತುಂಬ ಇಷ್ಟ. ವಿಜಯ್ ಬಗ್ಗೆ ಆಕೆಗೆ ಎಲ್ಲ ಗೊತ್ತು. ಕಿರಣ್ ಜೊತೆ ಆಕೆಯೂ ಸಹ ವಿಜಯ್ನನ್ನು ನಾರ್ಮಲ್ ಮಾಡುವುದಕ್ಕೆ ತುಂಬ ಪ್ರಯತ್ನಿಸಿದಳು ಎಂದನು. ಆ ಮಾತುಗಳಿಗೆ ನಿರ್ಮಲಾ ಭಾಸ್ಕರ್ ಅವರು ಆಶ್ಚರ್ಯದಿಂದ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಸಿದ್ಧಾರ್ಥ್ ಕಡೆ ನೋಡಿದರು. ಹೌದು, ಆದಷ್ಟು ಬೇಗ ಆ ಹುಡುಗಿಯ ಜೊತೆ ಮದುವೆ ಮಾಡುವ ಜವಾಬ್ದಾರಿ ನಮ್ಮದು. ನೀವು ಇಚ್ಛಿಸಿದಂತೆ ಅವನೂ ಸಹ ಎಲ್ಲರಂತೆ ಹೆಂಡತಿ ಮಕ್ಕಳೊಂದಿಗೆ ಸಂತೋಷವಾಗಿ ಇರ್ತಾನೆ ಎಂದನು ನಿರ್ಮಲಾ ಕೈಗಳು ಹಿಡಿದುಕೊಂಡು. ತುಂಬ ಸಂತೋಷ ಸಿದ್ದು, ಈಗ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು ಎಂದಳು ಕಣ್ಣೀರು ಒರೆಸಿಕೊಳ್ಳುತ್ತಾ. ಗತಂ ಗತಃ, ನೀವು ಅದನ್ನು ನೆನಪು ಮಾಡಿಕೊಂಡು ದುಃಖ ಪಡಬೇಡಿ. ಅವನು ನೆನಪು ಮಾಡಿಕೊಳ್ಳುವ ಚಾನ್ಸ್ ಕೊಡದಂತೆ ನೋಡಿಕೊಳ್ಳಿ. ಮದುವೆ ಆದರೆ ಆಟೋಮೆಟಿಕ್ಕಾಗಿ ಅವನೇ ಸೆಟ್ ಆಗ್ತಾನೆ ಎಂದನು ಸುದೀಪ್ ನಗುತ್ತಾ. ನಿರ್ಮಲಾ ಭಾಸ್ಕರ್ ಅವರ ತುಟಿಗಳ ಮೇಲೆ ನಿಶ್ಚಿಂತೆಯಾದ ಮುಗುಳ್ನಗೆ ಮೂಡಿತು.
ಸ್ವಲ್ಪ ಹೊತ್ತು ಅವರ ಜೊತೆ ಮಾತನಾಡಿ ವಿಜಯ್ ಹತ್ತಿರಕ್ಕೆ ಹೋದರು. Vijay, it's your new life. Aunty ಅಂಕಲ್ನನ್ನು ನೋಡ್ದ ಎಷ್ಟೊಂದು ಹ್ಯಾಪಿಯಾಗಿ ಇದ್ದಾರೋ. ಅವರು ಯಾವಾಗಲೂ ಇದೇ ರೀತಿ ಸಂತೋಷವಾಗಿ ಇರಬೇಕು ಅಂದರೆ ನೀನು ಸಹ ಸಂತೋಷವಾಗಿರಬೇಕು. ಹಳೆ ವಿಜಯ್ನಂತೆ ಸೂಪರ್ ಆಕ್ಟಿವ್ ಆಗಿ ಇರಬೇಕು, ಸರಿನಾ ಎಂದನು ಸಿದ್ಧಾರ್ಥ್. ಸರಿ ಕಣ ಎಂದನು ವಿಜಯ್ ಸಣ್ಣಗೆ ನಗುತ್ತಾ. ದುಃಖ ಪಡಬೇಡ, ನಿಮ್ಮ ಕೋತಿ ಶೀಘ್ರದಲ್ಲೇ ನಿನ್ನ ಹತ್ತಿರಕ್ಕೆ ಬರ್ತಾಳೆ ಬಿಡು ಎಂದು ಸುದೀಪ್ ಕಣ್ಣು ಒಡೆದರೆ ಚಿರುಕೋಪದಿಂದ ನೋಡಿದನು ವಿಜಯ್. ಕಿರಣ್ ನಕ್ಕು, ನೀನು ದೂರ ಬಂದಷ್ಟು ಮಾತ್ರಕ್ಕೆ ಆಕೆ ನಿನ್ನನ್ನು ಬಿಟ್ಬಿಡ್ತಾಳೆ ಅಂತ ಅಂದುಕೊಳ್ಳುತ್ತಿದ್ದೀಯಾ? ಬಿಡೋದೇ ಇಲ್ಲ. ಆಕೆಗೆ ಹತ್ತಿರವಾಗುವುದು ಬಿಟ್ಟರೆ ನಿನಗೆ ಬೇರೆ ಆಪ್ಷನ್ ಇಲ್ಲ. ಜಾಸ್ತಿ ಯೋಚನೆ ಮಾಡಿ ಮನಸ್ಸು ಹಾಳು ಮಾಡ್ಕೋಬೇಡ, ನಾವು ಹೊರಡ್ತೀವಿ ಇನ್ನು ಎಂದನು. ವಿಜಯ್ ತಲೆ ಒಡೆದುಕೊಂಡು, ನನ್ನ ವಿಷಯ ಪಕ್ಕಕ್ಕೆ ಇಡು, ನೀನು ಮಹಿಮಾಳನ್ನು ಇನ್ನೂ ನೋಯಿಸಬೇಡ, ಆಕೆ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡು ಎಂದನು ವಿಜಯ್ ಅವನೊಂದಿಗೆ ಹೊರಗಡೆಗೆ ನಡೆಯುತ್ತಾ. ಮಹಿಮಾ ನೋವು ನಿನಗೆ ಅರ್ಥವಾಗಿದೆ, ಆದರೆ ಕೃತಿ ನೋವು ಯಾಕೆ ಅರ್ಥವಾಗ್ತಿಲ್ಲ ಕಣೋ ನಿನಗೆ? ವಿಜಯ್ ಮೌನವಾಗಿ ಇದ್ದು ಬಿಟ್ಟನು. ಸರಿ ಬಿಡು, ಮತ್ತೆ ಮುಖ ಸಪ್ಪಗೆ ಮಾಡಿಕೊಳ್ಳಬೇಡ, ಬಿ ಹ್ಯಾಪಿ ಎಂದು ವಿಜಯ್ನನ್ನು ಹಗ್ ಮಾಡಿಕೊಂಡನು ಕಿರಣ್. ಸಿದ್ಧಾರ್ಥ್ ಸುದೀಪ್ ಆತ್ಮೀಯವಾಗಿ ಹಗ್ ಕೊಟ್ಟು ಎಲ್ಲರಿಗೂ ಬಾಯಿ ಹೇಳಿ ನಿಶ್ಚಿಂತೆಯಾಗಿ ಆಫೀಸಿಗೆ ಹೊರಟರೆ ಹಗುರವಾದ ಮನಸ್ಸಿನೊಂದಿಗೆ ಹ್ಯಾಪಿಯಾಗಿ ಮನೆಗೆ ಹೊರಟನು ಕಿರಣ್. ತನ್ನ ಮನೆಗೆ ತಲುಪಿದ ಕಿರಣ್ ಮನೆಯೊಳಗಡೆಗೆ ನಡೆಯುತ್ತಾ, ನಮ್ಮವರ ರಿಯಾಕ್ಷನ್ ಯಾವ ರೀತಿ ಇರುತ್ತದೋ, ಮಮ್ಮಿ ಎಮೋಷ್ನಲ್ ಆಗ್ತಾಳೋ ಅಥವಾ ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ ಅಂತ ಪೊರಕೆ ತಿರುಗಿಸಿ ನಾಲ್ಕು ಬಾರಿಸುತ್ತಾಳೋ ಎಂದು ಆಳವಾಗಿ ಉಸಿರು ತೆಗೆದುಕೊಂಡು ಬಾಗಿಲು ಬಡಿದು ಪಕ್ಕಕ್ಕೆ ನಿಂತುಕೊಂಡನು. ಬಾಗಿಲು ತೆಗೆದ ಕಿರಣ್ ತಾಯಿ ಉಮಾ ಎದುರಿಗೆ ಯಾರೂ ಇಲ್ಲದೆ ಇದ್ದಿದ್ದರಿಂದ ಹೊರಗಡೆಗೆ ಬಂದು ಆ ಕಡೆ ಈ ಕಡೆ ನೋಡುತ್ತಿದ್ದರೆ ನಿಧಾನವಾಗಿ ಹಿಂದೆಯಿಂದ ಬಂದು ಆಕೆಯ ಕಣ್ಣುಗಳನ್ನು ಮುಚ್ಚಿಕೊಂಡನು ಕಿರಣ್. ಅವನ ಕೈಗಳನ್ನು ಮುಟ್ಟಿ ನೋಡುತ್ತಿರುವ ಉಮಾ ಮುಖ ಇದ್ದಕ್ಕಿದ್ದಂತೆ ಹರಳಿತು. ಆಕೆಯ ಕಣ್ಣೀರಿನ ತೇವ ಅವನಿಗೆ ಅಂಟಿಕೊಳ್ಳುತ್ತಿದ್ದರೆ ಕೈಗಳನ್ನು ಬಿಟ್ಟು ಆಕೆಯ ಮುಂದೆ ಬಂದು ನಿಂತುಕೊಂಡ ಕಿರಣ್ಣನ್ನು ಕಣ್ಣೀರಿನೊಂದಿಗೆ ನೋಡುತ್ತಾ, ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ ಕಣೋ? ಎಲ್ಲಿದ್ದೀಯಾ ಅಂದರೆ ಹೇಳುವುದಿಲ್ಲ, ಯಾರೋ ಜೊತೆ ಇದ್ದೀಯಾ ಅಂದರೆ ಹೇಳುವುದಿಲ್ಲ, ನನ್ನನ್ನು ಎಷ್ಟೊಂದು ಅಳಿಸಿದೆ ಕಣೋ ನೀನು, ನಿನ್ನನ್ನು ಎಂದು ಉಮಾ ಸುತ್ತಲೂ ನೋಡುತ್ತಿದ್ದರೆ ಕಿರಣ್ ಅಯೋಮಯವಾಗಿ ನೋಡುತ್ತಾ, ಮಮ್ಮಿ ಸಾರಿ ಕಣೆ ಎಂದು ಹೇಳುತ್ತಿರುವಾಗಲೇ ಪಕ್ಕದಲ್ಲಿ ಇದ್ದ ದಾಸವಾಳ ಗಿಡದ ರೆಂಬೆಯನ್ನು ಮುರಿದುಕೊಂಡು ಕಿರಣ್ಣನ್ನು ಒಡೆಯಲು ಹೋದರೆ, ಅಮ್ಮೋ ಸೂರ್ಯಕಾಂತ ಅವತಾರ ಎತ್ತಿದ್ದೀಯ ಮಮ್ಮಿ ಎಂದು ಆಕೆಗೆ ಸಿಗದಂತೆ ಹೊರಗಡೆಗೆ ಓಡುತ್ತಿದ್ದರೆ, ನಮ್ಮನ್ನು ಬಿಟ್ಟು ಹೋಗಿ 1 ವರ್ಷ ದಾಟಿದೆ, ನಿನಗೆ ಹೇಗೆ ಇರಬೇಕು ಅಂತ ಅನ್ನಿಸಿತೋ? ಯಾರ ಜೊತೆ ಇದ್ದೆ ಅಲ್ಲಿ? ಗರ್ಲ್ ಫ್ರೆಂಡ್ ಜೊತೆನಾ? ಎಲ್ಲಿ ಅವಳನ್ನು ಕರೆದುಕೊಂಡು ಬಂದಿದ್ದೀಯಾ ಎಂದು ಕಿರಣ್ ಹಿಂದೆ ಓಡುತ್ತಿದ್ದಾಳೆ.
ಮಮ್ಮಿ, ಗರ್ಲ್ ಫ್ರೆಂಡ್ ಜೊತೆ ಅಲ್ಲ, ಬಾಯ್ ಫ್ರೆಂಡ್ ಜೊತೆ ಇದ್ದೆ. ಏನು ನಡೆಯಿತು ಅಂತ ಕ್ಲಿಯರ್ ಆಗಿ ಹೇಳ್ತೀನಿ, ನೀನು ನಿಲ್ಲು. ನೀನು ಈ ರೀತಿ ಮಾಡ್ತಿದ್ರೆ ನಾನು ಮತ್ತೆ ಹೊರಟೋಗ್ತೀನಿ ಎಂದು ಹೇಳಿದ ತಕ್ಷಣ ಇದ್ದ ಜಾಗದಲ್ಲೇ ನಿಂತು ಕೋಲು ಕೆಳಗಡೆಗೆ ಬಿಸಾಕಿ, ಮತ್ತೆ ಹೊರಟೋಗ್ತೀಯೇನೋ, ಹೋಗು, ನಿನಗೆ ಈ ತಂದೆ ತಾಯಿ ಬೇಕಾಗಿಲ್ಲ ಅಲ್ವಾ ಎಂದು ಅಳುತ್ತಿದ್ದಾಳೆ. ಮಮ್ಮಿ ಸಾರಿ ಎನ್ನುತ್ತಾ ಹತ್ತಿರಕ್ಕೆ ಬಂದು ಆತ್ಮೀಯವಾಗಿ ಅಪ್ಪಿಕೊಂಡನು. ಉಮಾ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳುತ್ತಿದ್ದರೆ, ಮಮ್ಮಿ, ಕೆಲವೊಂದು ಪರಿಸ್ಥಿತಿಗಳಿಂದ ಅಲ್ಲಿ ಇದ್ದೆ ಅಂತ ಹೇಳ್ದೆ ಅಲ್ವಾ, ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗ್ತೀನಿ ಹೇಳು, ನೀವು ಇಲ್ಲದೆ ನಾನು ಮಾತ್ರ ಹೇಗೆ ಇರ್ತೀನಿ ಎಂದನು. ಉಮಾ ಅವನನ್ನು ಬಿಟ್ಟು, ಏನು ಆ ಪರಿಸ್ಥಿತಿಗಳು ಹೇಳಿದ್ರೇನೆ ಅಲ್ವಾ ಗೊತ್ತಾಗುವುದು ಎಂದಳು ಕಣ್ಣೀರು ಒರೆಸಿಕೊಳ್ಳುತ್ತಾ. ಹೇಳ್ತೀನಿ ಮಮ್ಮಿ, ಎಲ್ಲರಿಗೂ ಸಪ್ರೇಟ್ ಸಪ್ರೇಟಾಗಿ ಹೇಳುವಷ್ಟು ಪೇಷನ್ಸ್ ನನಗೆ ಇಲ್ಲ, ಎಲ್ಲರಿಗೂ ಒಂದೇ ಬಾರಿ ಹೇಳ್ತೀನಿ. ನನ್ನನ್ನು ಒಳಗಡೆಗೆ ಬಿಡ್ತೀಯಾ ಇಲ್ವಾ? ಬಾ ಎಂದು ಅವನ ಕೈಯನ್ನು ಹಿಡಿದುಕೊಂಡು ಒಳಗಡೆಗೆ ಕರೆದುಕೊಂಡು ಹೋಗಿ, ರೀ ಅತ್ತೆ ಭೂಮಿ ಎಂದು ಕೂಗು ಹಾಕಿದರೆ ಗಾಬರಿಯಿಂದ ಹೊರಗಡೆಗೆ ಬಂದ ಅವರೆಲ್ಲರೂ ಕಿರಣ್ಣನ್ನು ನೋಡಿ ಆನಂದ ಆಶ್ಚರ್ಯಗಳಿಂದ ಅವನನ್ನು ಸುತ್ತುವರೆದರು. ಸ್ವಲ್ಪ ಹೊತ್ತು ಅಲ್ಲಿನ ವಾತಾವರಣ ಭಾವನಾತ್ಮಕವಾಗಿ ಬದಲಾಯಿತು. ಯಾರಿಗೂ ಏನೂ ಹೇಳದೆ ಇಷ್ಟು ದಿನ ಎಲ್ಲಿದ್ದೆ ಕಣ ಎಂದು ಕೇಳಿದನು ತಂದೆ ತ್ಯಾಗರಾಜ್. ಪುಣೆಯಲ್ಲಿ ಇದ್ದೆ ಡ್ಯಾಡ್. ಪುಣೆಯಲ್ಲ ಎಂದು ಎಲ್ಲರೂ ಅವನ ಕಡೆಗೆ ಕ್ವಶನ್ ಮಾರ್ಕ್ ಮುಖದಿಂದ ನೋಡುತ್ತಿದ್ದರೆ ಆಳವಾಗಿ ಉಸಿರು ತೆಗೆದುಕೊಂಡು ವಿಜಯ್ ಪರಿಸ್ಥಿತಿ ಫುಲ್ ವಿವರಿಸಿ ಹೇಳಿದರೆ ಮನೆಯಲ್ಲಿ ಎಲ್ಲರೂ ಎಮೋಷನಲ್ ಆದರು. ಅವನಿಗೋಸ್ಕರನೇ ಇದ್ದೆ, ಈಗ ಅವನು ಪೂರ್ತಿಯಾಗಿ ಚೇತರಿಸಿಕೊಂಡಿದ್ದಾನೆ, ಇವತ್ತೇ ಅವನನ್ನು ಕರೆದುಕೊಂಡು ಬಂದೆ ಎಂದು ಕಿರಣ್ ಹೇಳುತ್ತಿದ್ದರೆ ಉಮಾ ಸಂತೋಷವಾಗಿ ಅವನನ್ನು ಅಪ್ಪಿಕೊಂಡು, ನಿನ್ನನ್ನು ನೋಡುತ್ತಿದ್ದರೆ ನನಗೆ ತುಂಬ ಹೆಮ್ಮೆಯಾಗಿ ಇದೆ ಕಣ, ಹೇಳದೆ ಕೇಳದೆ ಎಲ್ಲಿಗೋ ಹೋಗಿ ಇರ್ತಿದ್ರೆ ಏನು ಮಾಡ್ತಿದ್ದೀಯೋ ಅಂತ ಭಯಪಟ್ಟೆ ಕಣ. ಆದರೆ ವಿಜಯ್ಗೋಸ್ಕರ ಎಲ್ಲರನ್ನೂ ಬಿಟ್ಟು ಹೋಗಿ ಅವನೊಂದಿಗೆ ನೀನೂ ಸಹ ತುಂಬ ವೇದನೆಯನ್ನು ಅನುಭವಿಸಿದ್ದೀಯ. ವಿಜಯ್ ಅಪ್ಪ ಅಮ್ಮ ಅವನ ಬಗ್ಗೆ ಎಷ್ಟು ದುಃಖಪಟ್ಟರೋ ಭಯಪಟ್ಟರೋ, ನಾವೆಲ್ಲರೂ ಸಹ ಇನ್ನು ವಿಜಯ್ ಹಿಂತಿರುಗಿ ಬರುವುದಿಲ್ಲವೇನೋ ಅಂತ ಅಂದುಕೊಂಡೆವು. ಆದರೆ ಅವನನ್ನು ಮಾಮೂಲಿ ಮನುಷ್ಯನನ್ನಾಗಿ ಮಾಡಿ ಕರೆದುಕೊಂಡು ಬರ್ತೀಯಾ ಅಂತ ನಾವು ಊಹಿಸಲಿಲ್ಲ ಕಣ. ವಿಜಯ್ನನ್ನು ಹತ್ತಿರವಿದ್ದು ನೋಡಿಕೊಂಡು ಅವನು ಮಾಮೂಲಿ ಮನುಷ್ಯ ಆಗುವ ಥರ ಮಾಡಿ ಆ ಎತ್ತವರ ಜೀವನದಲ್ಲಿ ಸಂತೋಷವನ್ನು ತುಂಬಿದ್ದೀಯ ಎಂದು ಸಂತೋಷದಿಂದ ಅವನ ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ತ್ಯಾಗರಾಜ್ ಹೆಮ್ಮೆಯಿಂದ ಫೀಲ್ ಆಗುತ್ತಾ ಕಿರಣ್ ತಲೆಯ ಮೇಲೆ ಕೈಯನ್ನು ಹಾಕಿ ಸವರಿದನು. ಸ್ವಲ್ಪ ಹೊತ್ತು ವಿಜಯ್ ಟ್ರೀಟ್ಮೆಂಟ್ ಬಗ್ಗೆ, ತಾವು ಅಲ್ಲಿ ಹೇಗೆ ಜೀವನವನ್ನು ಸಾಗಿಸಿದೆವು ಎಲ್ಲ ಮಾತನಾಡಿಕೊಂಡ ನಂತರ ಉಮಾ ಕೊಟ್ಟ ಟೀ ಕುಡಿದು ಫ್ರೆಶ್ ಆಗುವುದಕ್ಕೆ ತನ್ನ ರೂಮಿನೊಳಕ್ಕೆ ಹೋದನು ಕಿರಣ್. ಸ್ನಾನ ಮಾಡಿ ಬಟ್ಟೆ ಹಾಕಿಕೊಂಡು ಕನ್ನಡಿ ಮುಂದೆ ನಿಂತುಕೊಂಡು ಕ್ರಾಪ್ ಸೆಟ್ ಮಾಡಿಕೊಳ್ಳುತ್ತಿದ್ದವನು ಬಾವಾ ಎಂದು ಕರೆದ ಕೂಗಿಗೆ ಹಿಂದಕ್ಕೆ ತಿರುಗಿ ನೋಡುವಷ್ಟರಲ್ಲಿ ಕಣ್ಣೀರೊಂದಿಗೆ ಮಹಿಮಾ ಕಾಣಿಸಿದಳು.
ಅವನನ್ನು ನೋಡಿದ ತಕ್ಷಣ ಮಹಿಮಾಗೆ ಮತ್ತಷ್ಟು ದುಃಖ ಉಕ್ಕಿ ಬಂದರೆ ಕಣ್ಣುಗಳಿಂದ ಕಣ್ಣೀರು ಧಾರೆಯಾಗಿ ಹರಿಯುತ್ತಿವೆ. ಚಿಕ್ಕ ಮಗುವಿನ ಥರ ಮೂತಿ ಮುಂದಕ್ಕೆ ಇಟ್ಟು ಅವನನ್ನೇ ನೋಡುತ್ತಿದ್ದಾಳೆ. ಮುಗುಳ್ನಗುತ್ತಾ ಆಕೆಯ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದ ಕಿರಣ್ ಕೈಗಳು ಕಟ್ಟಿಕೊಂಡು ಆಕೆಯನ್ನೇ ನೋಡುತ್ತಿದ್ದರೆ ಮಹಿಮಾ ಚಿರುಕೋಪದಿಂದ ನೋಡುತ್ತಾ, ನಾನು ಅಳುತ್ತಿದ್ದರೆ ತಡೆಯದೆ ಸಿನಿಮಾ ನೋಡ್ತಿರುವ ಥರ ಎಂಜಾಯ್ ಮಾಡ್ತಿದೀಯಾ? ನಾನು ನಿನಗೋಸ್ಕರ ಎಷ್ಟು ಹುಚ್ಚಿ ಆಗ್ಬಿಟ್ಟಿದ್ದೀನಿ ಗೊತ್ತಾ? ಪಾಪ ಹುಚ್ಚಿ ನನಗೋಸ್ಕರ ಅಳುತ್ತಿದ್ದಾಳೆ ಅಂತ ಹತ್ತಿರಕ್ಕೆ ತೆಗೆದುಕೊಂಡು ಸಮಾಧಾನ ಮಾಡದೆ ಈಗಲೂ ಸಹ ತುಂಬ ಪೋಸ್ ಹೊಡೆಯುತ್ತಿದ್ದೀಯಾ ಎಂದು ಅಳುತ್ತಾ ಅವನನ್ನು ಎರಡೂ ಕೈಗಳಿಂದ ಒಡೆಯುತ್ತಿದ್ದರೆ ಆಕೆ ತನ್ನನ್ನು ಎಷ್ಟೊಂದು ಮಿಸ್ ಆದಳು, ತನ್ನ ಬರುವಿಕೆಗಾಗಿ ಎಷ್ಟೊಂದು ವೆಯ್ಟ್ ಮಾಡಿದಳು ಅಂತ ಗೊತ್ತಾಗುತ್ತಿದ್ದರೆ ಕಿರಣ್ ಇನ್ನೂ ಆಕೆಯನ್ನು ದೂರ ಹಿಡಲಾರದೆ ಹೋದನು. ತನ್ನನ್ನು ಒಡೆಯುತ್ತಿರುವ ಆಕೆಯ ಎರಡೂ ಕೈಗಳನ್ನು ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡು ಆಕೆಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು. ಊಹಿಸದ ಈ ಕ್ರಿಯೆಗೆ ಮಹಿಮಾ ಕಣ್ಣುಗಳು ದೊಡ್ಡವಾದವು. ಆಕೆಯ ಮುಖ ಆನಂದಾಶ್ಚರ್ಯಗಳಿಂದ ಹೊಳೆಯುತ್ತಾ ಆಕೆಯ ಮನಸ್ಸು ಸಂತೋಷದಿಂದ ಗಾಳಿಯಲ್ಲಿ ತೇಲಾಡುತ್ತಿದ್ದಂತೆ ಅನ್ನಿಸುತ್ತಿದ್ದರೆ ಯಾಪಿಯಾಗಿ ಅವನನ್ನು ಮರಳಿ ಅಪ್ಪಿಕೊಂಡಳು. ಅವನ ಅಪ್ಪುಗೆ ಇಷ್ಟು ದಿನಗಳಿಂದ ಭಯದಿಂದ ದುಃಖದಿಂದ ಸತಮತವಾಗುತ್ತಿರುವ ಆಕೆಯ ಮನಸ್ಸಿಗೆ ಸಾಂತ್ವನವನ್ನು ಕೊಡುತ್ತಿದ್ದರೆ ಅವನನ್ನು ಬಿಟ್ಟರೆ ಮತ್ತೆ ಎಲ್ಲಿ ಬಿಟ್ಟು ಹೊರಟೋಗ್ತಾನೋ ಎನ್ನುವ ಥರ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ. ಸ್ವಲ್ಪ ಸಮಯ ಮೌನದ ನಂತರ ಬಾವಾ ಎಂದು ಕರೆದಳು. ಹಾ ಹೇಳು, ನೀನು ಮತ್ತೆ ನನ್ನನ್ನು ಬಿಟ್ಟು ಹೊರಟೋಗುವುದಿಲ್ಲ ಅಲ್ವಾ ಎಂದು ಕೇಳಿದಳು ದುಃಖದಿಂದ. ಕಿರಣ್ ಆಕೆಯನ್ನು ಬಿಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಎಲ್ಲಿಗೂ ಹೋಗುವುದಿಲ್ಲ ಎಂದನು. ನಾವು ಬೇಗ ಮದುವೆ ಮಾಡಿಕೊಳ್ಳೋಣ ಬಾವಾ, ಆಗ ನೀನು ಎಲ್ಲಿಗೆ ಹೋದರೂ ನಾನು ನಿನ್ನ ಜೊತೆನೇ ಇರ್ತೀನಿ. ಮಹಿಮಾ ಮಾತುಗಳಿಗೆ ಸಣ್ಣಗೆ ನಕ್ಕು, ಬೇಗ ಅಂದರೆ ಈಗಲೇ ತಾಳಿ ಕಟ್ಬಿಡ್ಲ ನಿನ್ನ ಕೊರಳಿಗೆ ಎಂದನು ಕಣ್ಣೆಗರಾಕುತ್ತಾ. ಆ ಕಟ್ಬಿಡು ಬಾವಾ, ನಾನು ರೆಡಿ ಎಂದಳು ಪ್ರೀತಿಯಿಂದ ನೋಡುತ್ತಾ. ಆಕೆಯ ಭುಜಗಳ ಮೇಲೆ ಕೈಗಳನ್ನು ಹಾಕಿ, ಆ ರೀತಿ ಮಾಡಿದ್ರೆ ನಿಮ್ಮ ಡ್ಯಾಡಿ ತನ್ನ ಸೈನ್ಯದೊಂದಿಗೆ ನನ್ನ ಮೇಲೆ ದಂಡಯಾತ್ರೆ ಮಾಡ್ತಾನೆ ಎಂದನು. ಅದೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಕಿರಣ್ ನಕ್ಕು, ಸರಿ, ಆದಷ್ಟು ಬೇಗ ನಿಮ್ಮ ಡ್ಯಾಡಿಯ ಜೊತೆ ಮಾತನಾಡ್ತೀನಿ, ನೀನೇನು ಟೆನ್ಷನ್ ಪಡಬೇಡ ಎಂದನು. ನಿಜವಾಗ್ಲೂನಾ? ನಿಜವಾಗ್ಲೂ. ಕಿರಣ್ ಮಾತುಗಳಿಗೆ ಮಹಿಮಾ ಯಾಪಿಯಾಗಿ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟರೆ ಆಕೆ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಆಕೆಯ ತಲೆ ಮೇಲೆ ತನ್ನ ತಲೆಯನ್ನು ಇಟ್ಟನು ಕಿರಣ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.